ಹಾಯ್ ಎವ್ರಿವಾನ್, ಇವತ್ತು ನಾನು ಸ್ವೀಟ್ corn dosa recipe ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಎರಡು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಚಾಕು ತಗೊಂಡು ನಾನು ಇದನ್ನು ಕಟ್ ಮಾಡ್ಕೊತೀನಿ. ಸ್ವೀಟ್ ಕಾರ್ನ್ ಇಲ್ಲಾಂದರೆ ನೀವು ಹಸಿ ಮೆಕ್ಕೆಜೋಳ ಇರುತ್ತೆಲ್ಲ, ಅದನ್ನು ತಗೋಬೋದು. ನೋಡಿ, ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣ ಮಾಡ್ಕೋಬೇಕು. ನೋಡಿ, ಸಣ್ಣ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಚೆನ್ನಿ ಇಟ್ಕೊಂಡು ಇದು ನಾನು ಚಾಣಿಸ್ಕೊತೀನಿ. ನೋಡಿ, ಈ ರೀತಿ ಚಾಣಿಸ್ಕೋಬೇಕು. ನೋಡಿ, ಇದ್ರ ಒಳಗೆ ಸಿಪ್ಪೆ ಇರುತ್ತೆ ಅಲ್ಲ, ಈ ರೀತಿ. ಒಂದು ಅಟ್ಕ ರವೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ದಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ನಾನು ನೆನೆಸ್ಕೊಂಡು ಹಾಕ್ಕೊಂಡಿದ್ದೀನಿ. ನಾಲ್ಕು ಚಮಚದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಆದಿಂದೆ ಇದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ಕೊಡಬೇಕು. ನೋಡಿ, ಇದು ಚೆನ್ನಾಗಿ ನೆನೆದಿದೆ. ನೋಡಿ, ಮತ್ತೆ ನಾನು ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಣ್ಣಾಗಿ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ ಒಳಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. One tea spoon baking soda ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ದೋಸೆ ತವಿ ಇಟ್ಕೊಂಡಿದ್ದೀನಿ. ತವೆ ಇಟ್ಕೊಂಡು ನೋಡಿ, ಈಗ ನಾನು ದೋಸೆ ಬೆ ದೋಸೆ ಬ್ಯಾಟರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಹಾಕಿ ದೋಸೆ ಹಾಕೋಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲರ್ ಬಂದ ಬಳಿಕ ಪಲ್ಟಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡಿ, ಇದೇ ದೋಸೆ ಬ್ಯಾಟರ್ಲಿಂದ ನಾನು ಉತ್ತಪ್ಪ ಮಾಡ್ಕೊಳ್ಳೋದು ಹೇಳ್ಕೊಡ್ತೀನಿ. ನೋಡಿ, ನಾನು ಈಗ ಸಣ್ಣ ಸಣ್ಣಾಗಿ ಹಾ ದೋಸೆ ಬ್ಯಾಟರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚಮ್ಮಚ್ಲೆ ಈ ರೀತಿ ಗೋಲ್ ಗೋಲ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ನಾನು ಸಣ್ಣಾಗಿ ಕಟ್ ಮಾಡಿಕೊಂಡಿದ್ದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಏನು ಮನೆಯಲ್ಲಿ ವೆಜಿಟೇಬಲ್ ಇರುತ್ತೆ ಅಲ್ಲ, ಅದನ್ನು ಹಾಕೋಬೋದು, ಕಟ್ ಮಾಡಿಕೊಂಡು ಹಾಕೋಬೋದು. ನೋಡಿ, ಈ ರೀತಿ ನಾನು ಪಲ್ಟಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡಿ, ಈ ರೀತಿ ಮಾಡಿಕೊಂಡು ಮಕ್ಕಳಿಗೆ ಟಿಫಿನ್ ಒಳಗೂ ಕೊಡ್ಬೋದು. ನೋಡಿದ್ರೆಲ್ಲ ಸ್ವೀಟ್ ಕಾರ್ನ್ಲಿಂದ ಎಷ್ಟು ಚೆನ್ನಾಗಿ ದೋಸೆ ರೆಡಿಯಾಗಿದೆ. ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.